ವರ್ತೂರಿನಲ್ಲಿ ಅದ್ಧೂರಿ ಕರಗ ಮಹೋತ್ಸವ. ಮಹದೇವಪುರ ಕ್ಷೇತ್ರದ ವರ್ತೂರಿನಲ್ಲಿ ಶ್ರೀ ದ್ರೌಪದಮ್ಮ ಮತ್ತು ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವವು ಭಾವಭಕ್ತಿಪೂರ್ವಕವಾಗಿ ವಿಜೃಂಭಣೆಯಿಂದ ಜರುಗಿತು. ಕರಗ ಉತ್ಸವದ ಪ್ರಯುಕ್ತ ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ಪೂಜಾ ಕೈಂಕರ್ಯಗಳು ನಡೆದವು. ವಾದ್ಯಮೇಳ ಹಾಗೂ ವರ್ತೂರು ಗ್ರಾಮದ ಮಸೀದಿ, ದರ್ಗಾ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಕರಗ ಸಾಗಿತ್ತು. ಕರಗ ಉತ್ಸವಕ್ಕೆ ವೈಟ್ ಫೀಲ್ಡ್, ವರ್ತೂರು, ವರ್ತೂರು ಕೋಡಿ, ಮಧುರ ನಗರ, ರಾಮಗೊಂಡನಹಳ್ಳಿ, ಗುಂಜೂರು, ಸೋರು ಹುಣಸೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ಬಡಾವಣೆಗಳ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಕರಗ ಮಹೋತ್ಸವಕ್ಕೆ ಆಗಮಿಸಿದ ಭಕ್ತರಿಗೆ ಜೈ ಶ್ರೀರಾಮ ಸೇವಾ ಸಮಿತಿ ಅಧ್ಯಕ್ಷ ಕುಪ್ಪಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಅನ್ನದಾನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ರಾಜ ರೆಡ್ಡಿ, ಸುನೀಲ್, ದೀಪಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವರ್ತೂರು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ಬ್ರಹ್ಮರಥೋತ್ಸವ ಹಾಗೂ ಶ್ರೀ ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಏನು ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಬ್ರಹ್ಮರಥೋತ್ಸವ ಶ್ರೀ ಭೂನ ನೀಲಾದೇವಿ ಸಮೇತ ಶ್ರೀ ಚನ್ನರಾಯ ಸ್ವಾಮಿ ಬ್ರಹ್ಮರಥೋತ್ಸವ ಗ್ರಾಮದ ಹಾಗೂ ಸುತ್ತಮುತ್ತಲ ಗ್ರಾಮದ ಭಕ್ತಾದಿಗಳಿಂದ ಅತಿ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮಗಳು ನೆರವೇ ನೆರವೇರಿತು. ಬ್ರಹ್ಮರಥೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಿತು. ಸುಮಾರು ಒಂದು ಐವತ್ತು ಸಾವಿರಕ್ಕೂ ಎಂಟು ಹೆಚ್ಚು ಭಕ್ತಾದಿಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಥೋತ್ಸವವನ್ನು ದೇವರ ದರ್ಶನ ಪಡೆದು ರಥೋತ್ಸವದ ಒಂದು ಜಾತ್ರಾ ಮಹೋತ್ಸವವನ್ನು ಜಾತ್ರಾ ಮಹೋತ್ಸವವನ್ನು ಯಶಸ್ವಿ ಮಾಡಿದ್ರು. ಭಕ್ತಾದಿಗಳು ಏನು ಬೇಡಿಕೆ ಇಟ್ಕೊಂಡು ಬರ್ತಾರೋ ಆ ಭಕ್ ಆ ಭಕ್ತಾದಿಗಳಿಗೆಲ್ಲ ಆ ಭಗವಂತ ಶ್ರೀ ವೆಂಕಟರಮಣ ಸ್ವಾಮಿ, ಭೂ ನೀಲಾದೇವಿ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ಅವರಿಗೆಲ್ಲ ಆಶೀರ್ವಾದ ಮಾಡ್ತಾರೆ. ಅದರಿಂದ ದಿನೇ ಪ್ರತಿ ವರ್ಷ ಪ್ರತಿ ವರ್ಷ ಹೆಚ್ಚಾಗ್ತಾ ಇದೆ. ಈ ದಿನ ನಿನ್ನೆ ಕರಗ ಮಹೋತ್ಸವದ ಅಂಗವಾಗಿ ದೀಪ ಹೊಂಗಲು ದೀಪ ದೀಪಗಳ ಒಂದು ಕಾರ್ಯಕ್ರಮ ಇತ್ತು. ನಿನ್ನೆ ಸುಮಾರು ನೂರೈವತ್ತು ಇನ್ನೂರಕ್ಕೂ ಹೆಚ್ಚು ದೀಪಗಳನ್ನು ಮಾತೆಯರು ತೆಗೆದು ತಗೊಂಡು ಮೆರವಣಿಗೆ ಮುಖಾಂತರ ತೇರು ಬೀದಿ ಎಲ್ಲ ಸುತ್ತಾಕೊಂಡು ದೇವಸ್ಥಾನದಲ್ಲಿ ಬಂದು ಅಗ್ನಿಕುಂಡದಲ್ಲಿ ಇಳಿದು ಆ ದೇವ ತಾಯಿ ದ್ರೌಪದಮ್ಮ ದೇವಿಯ ದರ್ಶನ ಪಡೆದರು. ಇವತ್ತಿನ ದಿನ ಏನು ಈ ಜಾತ್ರೆ ನಡೀತಾ ಇದೆಯೋ, ಈ ನಮ್ಮ ಮೀಡಿಯಾ ಮುಖಾಂತರ ನಿಮಗೆಲ್ಲ ಏನು ಜ ಜನ ಇದ್ದಾರೋ, ಭಕ್ತಾದಿಗಳು ಎಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಬೀದಿ ಬೀದಿಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಭಕ್ತಾದಿಗಳು ಒಂದು ಒಂದು ಈ ಜಾತ್ರಾ ಮಹೋತ್ಸವವನ್ನು ಆನಂದನ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ದ್ರೌಪದಮ್ಮ ದೇವಿಯ ಆಶೀರ್ವಾದ ಪಡೆಯೋದಕ್ಕೆ ರಾತ್ರಿ ಹನ್ನೆರಡು ಮೂವತ್ತು ಒಂದು ಗಂಟೆ ಸುಮಾರಿಗೆ ದ್ರೌಪದಮ್ಮ ದೇವಿ ಕರಗ ಹೊತ್ತುಕೊಂಡು ದೇವಸ್ಥಾನದ ಹೊರಗಡೆ ಬರುತ್ತಾರೆ. ಆಗ ಎಲ್ಲರೂ ಆ ವೀಕ್ಷಣೆಯನ್ನು ಮಾಡೋದಕ್ಕೆ ಲಕ್ಷಾಂತರ ಸಾವಿರಾರು ಜನ ಭಕ್ತಾದಿಗಳು ಕಾಯ್ತಾ ಇರ್ತಾರೆ. ಈಗ ಎಲ್ಲ ಕಡೆ ಎಲ್ಲ ಸುತ್ಕೊಂಡು ಅಂಗಡಿನಲ್ಲಿ ಅಂಗಡಿಗಳಲ್ಲಿ ಏನಾದರೂ ತಗೊಳ್ಳೋದು ಇನ್ನೊಂದು. ಅದೇ ರೀತಿ ಎಲ್ಲ ಪ್ರತಿ ವರ್ಷ ಹದಿನಾರು ವರ್ಷಗಳಿಂದ ನಮ್ಮ ಹಿತೈಶ್ರೀ ವರ್ತಕರ ಬಳಗದ ಟ್ರಸ್ಟ್ ವತಿಯಿಂದ ಎಚ್ ಚಿದಾನಂದ್ ಅವರ ಅಧ್ಯಕ್ಷತೆ ಮತ್ತು ದೇವರಾಜ್ ಅವರು, ಇನ್ನೂ ಅನೇಕರು ಅವರೆಲ್ಲ ಸಂಗಡಿಗರು ಎಲ್ಲರೂ ಈ ಕರಗ ಮಹೋತ್ಸವ ದಿನ ಪ್ರತಿ ವರ್ಷ ಅನ್ನ ಸಂತರ್ಪಣೆ ಹದಿನಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವದಂದು ಅಲ್ಲಿ ಸಹ ಹದಿನಾರು ವರ್ಷಗಳಿಂದ ಇವರು ಅನ್ನ ಸಂತರ್ಪಣೆ ಈ ಸಂಘದ ಹಿತೈಶ್ರೀ ವರ್ತಕರ ಬಳಗದ ವತಿಯಿಂದ.